ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ. ಲಕ್ಷ್ಮಣ್ ಅವರೇ, ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ, ದಯವಿಟ್ಟು ಸಹಕರಿಸಿ. ಬಂಧುಗಳೇ, ಈಗ
ಇವತ್ತು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಮೈಸೂರು ಭಾಗದ ಕಾಂಗ್ರೆಸ್ ಪಕ್ಷದ ವಕ್ತಾರರು ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ನಿರಂತರ ಹೋರಾಟ ಮಾಡಿದಂಥ ನಮ್ಮ ನೆಚ್ಚಿನ ನಾಯಕರಾದಂಥ ನಮ್ಮ ಲಕ್ಷ್ಮಣ್ ಸರ್ ಅವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ. ಈ ವಿಷಯದಲ್ಲಿ ಹೇಳಬೇಕು ಅಂದರೆ ಭಾಳ ಖುಷಿ ಆಗ್ತಾ ಇದೆ. ಇಡೀ ರಾಜ್ಯಕ್ಕೆ ಮೈಸೂರು ಮಾದರಿ ಆಗ್ತಾ ಇದೆ. ಯಾಕೆಂದರೆ ಒಬ್ಬರು ಸಾಮಾನ್ಯ ಕಾರ್ಯಕರ್ತರಾಗಿ ಪಕ್ಷದಲ್ಲಿ ದುಡ್ಕೊಂಡ್ಬಂದಿರುವಂಥ ಸಾಮಾನ್ಯ ಕಾರ್ಯಕರ್ತರಿಗೆ ಇವತ್ತು ಪಕ್ಷ ಟಿಕೆಟ್ ಕೊಟ್ಟಿದೆ ಅಂತ ಹೇಳೋದು ನಿಜಕ್ಕೂ ಕೂಡ ಮೆಚ್ಚಲೇಬೇಕು. ಯಾಕೆಂದರೆ ಭಾಳ ಸಂತೋಷ ಆಗ್ತಾ ಇದೆ. ಒಟ್ಟಾರೆ ಮೈಸೂರಲ್ಲಿ ಹಿಂದಿಂದು ಕೂಡ ಮೈಸೂರು ಕಾಂಗ್ರೆಸ್ನ ಭದ್ರಕೋಟೆ ಆಗಿದೆ. ಏನು ನಮ್ಮ ಮೈಸೂರಿನ ಯದುವೀರರಾದಂಥ ಯುವರಾಜರು BJP candidate ಆಗಿದ್ದಾರೆ. ಅವರು ನಾವು ವೈಯಕ್ತಿಕವಾಗಿ ಅವ್ರನ್ನ ಗೌರವಿಸೋದು ಬೇರೆ, ಅದೇ ರಾಜಕೀಯ ಬಂದಾಗ ನಾವು ಅವರ ವಿರೋಧವಾಗಿ ನಾವು ಮಾತಾಡಬೇಕಾಗ್ತದೆ, ವಿರೋಧವಾಗಿ ನಾವು ಓಟ್ ಹಾಕಬೇಕಾಗ್ತದೆ, ವಿರೋಧವಾಗಿ ಕೆಲಸ ಮಾಡಬೇಕಾಗ್ತದೆ. ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಏನು ಒಕ್ಕಲಿಗ ಸಮುದಾಯ ಇದೆ, ಅವರು ಮತ್ತು ಎಲ್ಲ OBC, ಹಿಂದುಳಿದ ವರ್ಗ, ದಲಿತ ಎಲ್ಲ ಓಟ್ಗಳು ಕೂಡ ನಿರ್ಣಾಯಕವಾಗಲಿದೆ. ಮತ್ತು ಇಲ್ಲಿ ನಮ್ಮ ಭಾಗದಲ್ಲಿ ಏನು ಅಂತಂದರೆ ಈಗ ನಡೀತಾ ಇರೋದು ಪ್ರಜಾ ರಾಜ, ರಾಜನಿಗೂ ಪ್ರಜೆಗೂ ಕೂಡ ಯುದ್ಧ ನಡೆಸುವಾಗಿದೆ. ಇದರಲ್ಲಿ ಪ್ರಜೆಗಳ ಪರ ಜನ ಇದ್ದಾರೆ, ರಾಜರು ಕೂಡ ಅವ್ರ ಪರನೂ ಕೂಡ ಜನ ಇರ್ಬೋದು, ಇಲ್ಲ ಅಂತಲ್ಲ. ಆದರೂ ಕೂಡ ಇದು ಭಾಳ ತುಂಬ ಒಂದು ಮುಖ್ಯವಾದ ಚುನಾವಣೆ ಆಗ್ತಾ ಇದೆ ನಮ್ಮ ಭಾಗದಲ್ಲಿ. ನಾವು ಯಾವುದೇ ಕಾರಣಕ್ಕೂ ಕೂಡ, ಯಾಕೆಂದರೆ ನಮ್ಮ ಸರ್ಕಾರ ಏನು ನಮ್ಮ ನುಡಿದಂತೆ ನಡೆದಿರುವಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂಥ ಶೋಷಿತ ಸಮುದಾಯಗಳ ಆಶಯದಾತರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ರಾಜ್ಯದ KPCC ಅಧ್ಯಕ್ಷರಾದಂಥ DK Shivakumar ಸಾಹೇಬರ ನೇತೃತ್ವದಲ್ಲಿ ಏನು ನಾವು ಪ್ರಣಾಳಿಕೆಯಲ್ಲಿ ಚುನಾವಣೆಗೆ ಮುಂಚೆ ಕೊಟ್ಟಿದ್ವೋ ಆ ಪ್ರಣಾಳಿಕೆ ಮುಖಾಂತರ ಗ್ಯಾರಂಟಿಗಳನ್ನು ನಾವೆಲ್ಲರೂ ಕೂಡ ಕೊಟ್ಟಿದ್ದೇವೆ. ಅದರಿಂದ ನಮ್ಮ ಗ್ಯಾರಂಟಿಗಳು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರ ಶ್ರಮ ಎರಡು ಸೇರಿ ನಾವು ಈ ಭಾಗದಲ್ಲಿ ಗೆಲ್ತೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಯಾವ ರೀತಿ ಚುನಾವಣಾ ಪ್ರಚಾರ ಮಾಡ್ತಾ ಇದ್ದೀರಿ ನಿಮ್ಮ ಪಾರ್ಟಿ ವತಿಯಿಂದ?
ಕಾಂಗ್ರೆಸ್ ಪಕ್ಷದಿಂದ ಲಕ್ಷ್ಮಣ್ ಅವ್ರನ್ನ ಅಭ್ಯರ್ಥಿ ಮಾಡಿದ್ದಾರೆ. ನಮಗೆ ಕಾರ್ಯಕರ್ತರಿಗೆ ಸಂತೋಷ ಮತ್ತು ಮುಖ್ಯಮಂತ್ರಿಗಳಿಗೆ KPCC ಅಧ್ಯಕ್ಷ ಸ್ವಾಗತವನ್ನು ಮಾಡ್ತೀನಿ. ಅದೇ ರೀತಿ ತನ್ವೀರ್ ಶೇಠ್ ಅವ್ರನ್ನ ಕಾರ್ಯಾಧ್ಯಕ್ಷ ಮಾಡಿದ ಅವರು ಕೂಡ ಮೈಸೂರು ಪರವಾಗಿ, ನಮ್ಮ OBC ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಲಕ್ಷ್ಮಣ್ಣವರು ಕೊಟ್ಟಿರೋದು ಕಾರ್ಯಕರ್ತರಿಗೆ ಹೆಚ್ಚಿನ ಉತ್ಸಾಹ ಸಂಗತಿ. ಯಾಕಂದರೆ ಇತಿಹಾಸದಲ್ಲಿ ಹಿಂದೆ ತುಳಸಿದಾಸಪ್ಪನವರು ಕೊಟ್ಟಿದ್ದರು ಕಾಂಗ್ರೆಸ್ ಪಕ್ಷದಿಂದ. ಹಾಗಾಗಿ ಒಕ್ಕಲಿಗ ಸಮಾಜನ ಗುರುತಿಸಿ, ಆ ಸಮಾಜ ಒಂದು ದೊಡ್ಡ ಸಮಾಜ ಅಂತೇಳಿ ಗುರುತಿಸಿ ಲಕ್ಷ್ಮಣ್ ಕೊಟ್ಟಿರೋದು ನಮ್ಗೆ ಅತ್ಯಂತ ಸಂತೋಷ. ನಾವು ನಮ್ಮ BJP ಪಾರ್ಟಿನ ಹಗುರವಾಗಿ ಸೋಲಿಸ್ತೀವಿ. ಯಾಕಂದರೆ ಕಾಂಗ್ರೆಸ್ ಪಕ್ಷ ಬ್ಯಾಕ್ವರ್ಡ್ OBC 5ರಿಂದ 5 ಲಕ್ಷ ಅಂತ ಹೇಳ್ತಾರೆ. ನನ್ನ ಪ್ರಕಾರ 5,90,000 ಇದೆ. ನಾವು ಹಿಂದೆ ವಿಶ್ವನಾಥ್ ಅವರಿಗೆ ಕ್ಯಾನ್ವಾಸ್ ಮಾಡಿದಾಗ ಮೈಸೂರು, ಮಡಿಕೇರಿ, ಕೊಡಗು ನಮ್ಗೆ ಸ್ವಲ್ಪ ಅನುಭವ ಇದೆ. ಜೊತೆಗೆ ನಮ್ಮ ನಾಗೇಶು ನಾವೆಲ್ಲ ಕೆಲಸ ಮಾಡಿದ್ದೀವಿ. ಮೈಸೂರು ಕೊಡಗು ಜಿಲ್ಲೆಯಲ್ಲಿ OBC ಜಾಸ್ತಿ ಇದೆ, ಮತ್ತು ದಲಿತ ಸಮಾಜ ಇದೆ, ಮುಸ್ಲಿಮ್ಸ್ ಇದೆ, ನಮ್ಮ ಬ್ಯಾಕ್ವರ್ಡ್ ಕುರ್ಬಾಸ್ ಇದೆ, ಲಿಂಗಾಯತ್ಸ್ ಇದೆ, ಒಕ್ಕಲಿಗಾಸ್ ಇದೆ. 4ರಿಂದ 4.5 ಲಕ್ಷ ಇದೆ. ಅದರಿಂದ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ನಾವು ಹೆಚ್ಚಿನ ರೀತಿ ಅಂತರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತೀವಿ ಅಂತ ತಮ್ಮ ಮಾಧ್ಯಮ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.
ಸರ್, ಈಗ JDS BJP ಮೈತ್ರಿ ಆಗಿರೋದ್ರಿಂದ ಕಾಂಗ್ರೆಸ್ಗೆ ಒಂದು ಸ್ವಲ್ಪ ಟಫ್ ಫೈಟ್ ಅನ್ಸುತ್ತೆ.
ಸರ್, ಯಾವುದೇ ರೀತಿಯಲ್ಲಿ JDS BJP ನಮಗೆ ವಿರೋಧ ಪಕ್ಷ ಹೊರತು ನಮ್ಮ ಪಕ್ಷ ಅತ್ಯಂತ ನೀವೇ ಇದ್ದೀರಿ. ಇವತ್ತು ಹೇಳ್ತಾ ಇದ್ದೀನಿ, ನಾನು ಹಿಂದೆ ಹೇಳ್ತಿದ್ದೆ ಪ್ರತಾಪ್ ಸಿಂಹನಿಗೆ, ನಿನಗೆ ಪಾರ್ಲಿಮೆಂಟ್ಲಿ ನೀನು ಆಟ ಆಡಿ ಓಟ್ ಸೀಟ್ ಕೊಡಲ್ಲ ಅಂದರು, ಹಂಗೆ ಕೊಡಲಿಲ್ಲ. ನಮ್ಮ ಅನುಭವ, ನಮ್ಮ ಅಭ್ಯರ್ಥಿ ಅತಿ ಅಂತರದಿಂದ 1 ಲಕ್ಷದ ಮೇಲೆ ಅಂತರದಿಂದ ಗೆಲ್ತೀವಿ ಕಾಂಗ್ರೆಸ್ ಅಭ್ಯರ್ಥಿ. ಅದಕ್ಕೆ ಎಲ್ಲ ಕಾರ್ಯಕರ್ತರು ಕೂಡ ಸಂತೋಷದಿಂದ ನಾವೆಲ್ಲ ಕಾರ್ಯಕರ್ತರನ್ನು ಮನಸ್ಸುನುಗ್ಗ ಕೆಲಸ ಮಾಡ್ತೀವಿ ಅಂತೇಳಿ ಪಕ್ಷದ ಅಭ್ಯರ್ಥಿ ಗೆಲ್ಲುವಕ್ಕೆ ಸಿದ್ದರಾಮಯ್ಯ ಸಾಹೇಬ್ರನ್ನ ಮತ್ತು DK Shivakumar ಸಾಹೇಬ್ರನ್ನ ಕೈ ಬಲಪಡಿಸ್ತೀವಿ. ಅವ್ರಿಗೆ ಒಳ್ಳೆಯ ಹೆಸರು ತರ್ತೀವಿ. ಮೈಸೂರು ನಗರ ಎರಡೂ ಗೆಲ್ತೀವಿ, ಚಾಮರಾಜನಗರ ಗೆಲ್ತೀವಿ, ಮೈಸೂರು ಗೆಲ್ತೀವಿ ತಮಗೆ ಹೇಳಕ್ಕೆ ಬಯಸ್ತೀನಿ.